ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss Kannada ಸೀಸನ್ ಮುಗಿಯೋದಕ್ಕೆ ಇನ್ನೇನು ಒಂದು ವಾರ ಮಾತ್ರ ಬಾಕಿ ಇದೆ. ಈ ವಾರ ಕಳೆದು ಮುಂದಿನ ವಾರ ಬರ್ತಿದ್ದಂತೆ ಫಿನಾಲೆ ಅಬ್ಬರ ಶುರುವಾಗುತ್ತೆ. ಮುಂದಿನ ವಾರದಲ್ಲಿ ಬಿಗ್ ಬಾಸ್ ಗೆಲ್ಲೋದ್ಯಾರು, ಸೀಸನ್ ಹನ್ನೊಂದರ ಪಟ್ಟ ಯಾರ ಪಾಲಾಗಲಿದೆ ಅನ್ನೋದು ಹೊರಬೀಳುತ್ತೆ. ಸುಮಾರು ನೂರ ಇಪ್ಪತ್ತು ದಿನಗಳ ಕಾಲ ನಡೆದ ಬಿಗ್ ಬಾಸ್ಗೆ ಅಧಿಕೃತ ತೆರೆ ಬೀಳಲಿದೆ. ಈ ಬಾರಿಯ ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೆ ಬಿಗ್ ಬಾಸ್ ನೋಡಬೇಕು ಅಂತ ಸೆಪ್ಟೆಂಬರ್ ತಿಂಗಳವರೆಗೆ ಕಾಯಲೇಬೇಕು. ಆದರೆ ಸೀಸನ್ ಹನ್ನೆರಡು ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಹೋಸ್ಟ್ ಯಾರು ಅನ್ನೋದು ಗೊತ್ತಿರಲ್ಲ, ಸುದೀಪ್ ಇಲ್ಲದ ಬಿಗ್ ಬಾಸ್ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ, ಹೊಸದಾಗಿ ಏನಾದರೂ ಶುರು ಮಾಡ್ತಾರಾ ಅದು ಗೊತ್ತಿಲ್ಲ. ಆದರೆ ಸೀಸನ್ ಹನ್ನೆರಡು ಕುತೂಹಲ ಮೂಡಿಸಿರೋದಂತೂ ಸುಳ್ಳಲ್ಲ. ಅದೆಲ್ಲ ಇರಲಿ, ಈಗ ಕೊನೆ ಹಂತದಲ್ಲಿರೋ ಸೀಸನ್ ಹನ್ನೊಂದರ ಬಗ್ಗೆ ಮಾತನಾಡೋಣ ಬನ್ನಿ. ಆತ್ಮೀಯರೇ, ಈ ಬಾರಿ ಬಿಗ್ ಬಾಸ್ ಮುಗಿಯೋದಕ್ಕೆ ಇವತ್ತಿಗೆ ಸರಿಯಾಗಿ ಹತ್ತು ದಿನ ಉಳಿದಿದೆ. ಜನವರಿ ಇಪ್ಪತ್ತಾರನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಆದರೆ ಈ ಗ್ರ್ಯಾಂಡ್ ಫಿನಾಲೆಗೆ ಹೋಗೋದ್ಯಾರು ಅನ್ನೋದೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಬಿಗ್ ಬಾಸ್ ಮನೆಯಲ್ಲಿ ದಿನಕ್ಕೊಂದು ಇಂಟ್ರೆಸ್ಟಿಂಗ್ ಸಂಗತಿ ನಡೀತಾ ಇದೆ. ಮಿಡ್ ವೀಕ್ ಎಲಿಮಿನೇಷನ್ಗೆ ಬ್ರೇಕ್ ಹಾಕಿ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ದಾರೆ. ಧನ್ರಾಜ್ ಮೋಸ ಮಾಡಿ ಗೆದ್ರು ಅನ್ನೋ ಕಾರಣಕ್ಕೆ ಮಧ್ಯರಾತ್ರಿಯಲ್ಲಿ ಒಬ್ಬರನ್ನ ಹೊರ ಹಾಕಿದ್ದಾರೆ. ಇದೆಲ್ಲ ಆದ ಜಸ್ಟ್ ಎರಡೇ ದಿನಕ್ಕೆ ಇಡೀ ಬಿಗ್ ಬಾಸ್ ಮನೆ ಖಾಲಿಯಾಗಲಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮಿಡ್ ನೈಟ್ ಎಲಿಮಿನೇಷನ್ ಈಗಾಗಲೇ ಆಗ ಹೋಗಿದೆ. ಯಾರು ಹೊರ ಹೋಗೋದು ಅನ್ನೋದು ಸಹ ಮುಗ್ದೋಗಿದೆ. ಇನ್ನೇನಿದ್ರೂ ಮಿಡ್ ನೈಟ್ ಎಲಿಮಿನೇಷನ್ನ ಎಪಿಸೋಡ್ನ ಟೆಲಿಕಾಸ್ಟ್ ಮಾಡಬೇಕು ಅಷ್ಟೇ. ಹೀಗಾಗಿ ಯಾರು ಹೊರ ಹೋಗಿರೋದು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ಹೇಳಿದ್ದೇವೆ. ಧನ್ರಾಜ್ ಏನ್ ತಪ್ಪು ಮಾಡಿದ್ರು, ಧನ್ರಾಜ್ ಮಾಡಿದ ತಪ್ಪಿಗೆ ಮನೆಗೆ ಹೋಗಿದ್ಯಾರು ಅನ್ನೋದನ್ನ ಕ್ಲಿಯರ್ ಆಗಿ ತಿಳಿಸೋ ಕೆಲಸವನ್ನ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇವೆ. ಆತ್ಮೀಯರೇ, ಧನ್ರಾಜ್ ಮೋಸದ ಆಟ ಆಡಿದ್ರೂ ಕೂಡ ಗ್ರೇಟ್ ಬಚಾವಾಗಿದ್ದಾರೆ. ಮಾಡಿದ ತಪ್ಪಿಗೆ ಧನ್ರಾಜ್ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ಆದ್ರೆ ಅದಾಗ್ಲೇ ಇಲ್ಲ. ಧನ್ರಾಜ್ ಬದಲು ಗೌತಮಿ ಹೊರ ಹೋಗಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಏಳೇ ಮಂದಿ ಉಳಿದಿರೋದು. ಇಷ್ಟು ದಿನ ಎಂಟು ಮಂದಿಯಿಂದ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬರೇ ಖಾಲಿಯಾಗ್ತಿದ್ದಾರೆ. ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಬಚಾವಾಗಿದ್ದ ಧನ್ರಾಜ್ ವಾರದ ಕೊನೆಯಲ್ಲಿ ಬಲಿಯಾಗಿದ್ದಾರೆ. ಎರಡೇ ದಿನ ಎರಡೇ ಎರಡು ದಿನ ಟೈಮ್ ಕೊಟ್ಟು ವಾರದ ಕೊನೆಯಲ್ಲಿ ಮನೆ ಕಳಿಸೋ ಕೆಲಸ ಮಾಡಿದ್ದಾರೆ. ಅಚ್ಚರಿ ಅನ್ಸಿದ್ರು ಇದ್ ನಿಜ. ಆತ್ಮೀಯರೇ, ಸೋಮವಾರದಿಂದ ಹೊಸ ಆಟ ಶುರುವಾಗುತ್ತೆ. ಇಷ್ಟು ದಿನ ಫಿನಾಲೆ ಹೋಗೋದಕ್ಕೆ ಇಷ್ಟು ಮಂದಿ ಆಟ ಆಡ್ತಾ ಇದ್ರು, ಆದ್ರೆ ಸೋಮವಾರದಿಂದ ಫಿನಾಲೆ ಗೆಲ್ಲೋದಕ್ಕೆ ಆಟ ಶುರುವಾಗುತ್ತೆ. ಹೀಗಾಗಿ ಬಿಗ್ ಬಾಸ್ ಮನೆ ಒಂದೇ ದಿನಕ್ಕೆ ಸಂಪೂರ್ಣ ಖಾಲಿಯಾಗಲಿದೆ. ಕೇವಲ ಎರಡು ದಿನದ ಅಂತರದಲ್ಲಿ ಮೂವರು ಸ್ಪರ್ಧಿಗಳು ಮನೆಗೆ ಹೋಗಿದ್ದಾರೆ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೂವರು ಸ್ಪರ್ಧಿಗಳು ಡೇಂಜರ್ ಝೋನ್ನಲ್ಲಿದ್ದಾರೆ. ಮೊದಲನೆಯಾಗಿ ಧನರಾಜ್, ಎರಡನೆಯದಾಗಿ ಮಂಜು, ಮೂರನೆಯದಾಗಿ ಮೋಕ್ಷಿತ. ಈ ಮೂವರಲ್ಲೇ ಇಬ್ರು ವಾರಾಂತ್ಯದ ಕೊನೆಯಲ್ಲಿ ಮನೆಗೆ ಹೋಗೋದು. ಇನ್ನುಳಿದ ನಾಲ್ವರು ಸ್ಪರ್ಧಿಗಳಾದ ತ್ರಿವಿಕ್ರಮ್, ಹನುಮಂತ, ರಜತ್, ಭವ್ಯ ಆಲ್ಮೋಸ್ಟ್ ಫೈನಲ್ಗೆ ಹೋಗಿದ್ದಾರೆ. ಹೀಗಾಗಿ ಇವರಿಗೆ ಯಾವುದೇ ಆತಂಕ ಇಲ್ಲ. ಆತಂಕ ಇಲ್ಲ ಅಂದ್ರೆ ಎಲಿಮಿನೇಷನ್ ಮುಗಿಯೋವರೆಗೂ ಭಯ ಇದ್ದಿದೆ. ಆದರೆ ಈ ನಾಲ್ವರಲ್ಲಿ ಮೂವರು ಎಲಿಮಿನೇಷನ್ ಆಗಲ್ಲ. ಮಂಜು, ಮೋಕ್ಷಿತಾ, ಧನ್ರಾಜ್ರಲ್ಲೇ ಇಬ್ಬರು. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿದ್ದವರ ಪ್ರಕಾರ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಧನ್ರಾಜ್ ಹೊರ ಹೋಗಬೇಕಿತ್ತು. ಧನ್ರಾಜ್ ಇಡೀ ಮನೆಗೆ ಮೋಸ ಮಾಡಿದ್ದಾರೆ ಅನ್ನೋ ಮನಸ್ಥಿತಿ ಮನೆಯವರಿಗಿತ್ತು. ಆದ್ರೆ ಬಿಗ್ ಬಾಸ್ ಶಾಕ್ ಕೊಟ್ಟಿದ್ದೇ ಬೇರೆ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಉಳ್ಕೊಂಡಿದ್ದ ಧನ್ರಾಜ್ ವಾರದ ಕೊನೆಯಲ್ಲಿ ಗಂಟು ಮೂಟೆ ಪ್ಯಾಕ್ ಮಾಡಿದ್ದಾರೆ. ಆತ್ಮೀಯರೇ, ಧನ್ರಾಜ್ ತಾವು ಮಾಡಿದ ತಪ್ಪನ್ನ ಅವತ್ತೇ ಒಪ್ಕೊಂಡಿದ್ರು. ತಮ್ಮ ಎದುರಿಗಿದ್ದ ಗ್ಲಾಸ್ನಲ್ಲಿ ಟಾಸ್ಕ್ನ ಇಡೀ ಚಿತ್ರ ಕಾಣ್ತಿರೋದು ಧನ್ರಾಜ್ಗೆ ಗೊತ್ತಿಲ್ಲ. ಗೆದ್ದು ಬಂದ ಮೇಲೆ ಅದನ್ನ ಮಂಜು ಬಳಿ ಹೇಳ್ಕೊಂಡಿದ್ರು ಕೂಡ, ಆದ್ರೆ ಪೂರ್ತಿಯಾಗಿ ಕಾಣ್ತಾ ಇರ್ಲಿಲ್ಲ, ಅರ್ಧ ಮಾತ್ರ ಕಾಣ್ತಾ ಇತ್ತು ಅಂದಿದ್ರು. ಹೀಗಾಗಿ ಸತ್ಯ ಮುಚ್ಚಿಟ್ಟು ಗೆದ್ದಿದ್ರು ಅಂತ ಹೇಳೋದಿಕ್ಕಾಗಲ್ಲ. ತನಗೆ ಕಂಡಿದ್ದನ್ನ ನಿಯತ್ತಾಗಿ ಒಪ್ಕೊಂಡಿದ್ರು. ಹೀಗೆ ಮೋಸದ ಆಟ ಆಡಿದ್ರು ಅನ್ನೋ ಕಾರಣಕ್ಕಾಗಿಯೇ ಮನೆಯಿಂದ ಹೊರ ಹಾಕೋದಾದ್ರೆ ಇಷ್ಟೊತ್ತಿಗಾಗಲೇ ಬಿಗ್ ಬಾಸೇ ಖಾಲಿ ಆಗಬೇಕಿತ್ತು. ಭವ್ಯ ಗೌಡ ಯಾವತ್ತೂ ಮನೆಗೆ ಹೋಗಬೇಕಿತ್ತು. ಮೋಸದ ಆಟ ಆಡಿ ಕ್ಯಾಪ್ಟನ್ಸಿ ಟಾಸ್ಕ್ನ ಗೆದ್ದು ಕ್ಯಾಪ್ಟನ್ ಆಗಿದ್ರು. ಅವತ್ತು ಕ್ಯಾಪ್ಟನ್ಸಿ ಪಟ್ಟದಿಂದ ಇಳಿಸಿದ ಬಿಗ್ ಬಾಸ್ ಇವತ್ತು ಧನ್ರಾಜ್ನನ್ನ ಮನೆಗೆ ಕಳಿಸುತ್ತಾ. ಒಂದು ವೇಳೆ ಇದೇ ಕಾರಣಕ್ಕೆ ಮನೆಯಿಂದ ಹೊರ ಹಾಕಿದ್ರೆ ದೊಡ್ಡ ಚರ್ಚೆ ಆಗುತ್ತೆ ಅನ್ನೋದು ಬಿಗ್ ಬಾಸ್ನವರಿಗೂ ಗೊತ್ತು. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಧನ್ರಾಜ್ರನ್ನ ಬಚಾವ್ ಮಾಡಿದ್ರು. ಇನ್ನೆಲ್ಲೋ ಬಚಾವಾದ್ರು. ಆದ್ರೆ ವಾರದ ಕೊನೆಯಲ್ಲಿ ಕಿಚ್ಚನ ಕೈಲಿ ಬಚಾವ್ ಆಗೋದಕ್ಕೆ ಆಗಬೇಕಲ್ಲ. ಫಿನಾಲೆಗೆ ಹೋಗೋ ಎಡ್ಜಿನಲ್ಲಿದ್ದ ಧನ್ರಾಜ್ ಕೊನೆ ಕ್ಷಣದಲ್ಲಿ ಎಡವಿದ್ದಾರೆ. ತಮ್ಮ ಸ್ಥಾನವನ್ನ ಖಾತ್ರಿ ಮಾಡ್ಕೊಳ್ಳೋಕಾಗದೆ ಹೊರ ಬಂದಿದ್ದಾರೆ. ಇನ್ನು ಮೋಕ್ಷಿತಾ ಹಾಗೂ ಮಂಜು ಮಧ್ಯೆ ಟಫ್ ಫೈಟ್ ನಡೀತಿದೆ. ಮೋಕ್ಷಿ ಮತ್ತು ಮಂಜೂರಲ್ಲಿ ಯಾರು ಟಫ್ ಕಂಟೆಸ್ಟೆಂಟ್ ಅಂದ್ರೆ ಮಂಜೂರನ್ನ ಕಣ್ಮುಚ್ಕೊಂಡು ಹೇಳಬಹುದು. ಅದು ಮೋಕ್ಷಿತಾಗೂ ಗೊತ್ತು. ಆದ್ರೆ ಎರಡ್ ಮೂರು ವಾರದಿಂದ ಮೋಕ್ಷಿತಾ ಸಖತ್ ಆಕ್ಟಿವ್ ಆಗಿದ್ದಾರೆ. ಇದೇ ಇವರ ಪಾಲಿಗೆ ಪ್ಲಸ್ ಆಗಿರೋದು. ಮೋಕ್ಷಿತಾ ಎಲ್ಲರ ಜೊತೆಗೆ ಚೆನ್ನಾಗಿದ್ದಾರೆ, ಎಲ್ಲ ಟಾಸ್ಕ್ನಲ್ಲೂ ಕಾಣಿಸ್ಕೊಂಡಿದ್ದಾರೆ. ಹೀಗಾಗಿ ಮಂಜು ಹಾಗೂ ಮೋಕ್ಷಿತಾರಲ್ಲಿ ಯಾರು ಗೆಲ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾವಿಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.